ಇವತ್ತಿನ ತರಗತಿಯಲ್ಲಿ ಒಟ್ಟು ರಾಷ್ಟ್ರೀಯ ಉತ್ಪನ್ನ, ಅದಕ್ಕೆ ಇಂಗ್ಲಿಷ್ ಒಳಗೆ ನಾವು gross National product ಅಂತ ಕರಿತೀವಿ, GNP. ಇದರ ಒಂದು ಸಂಪೂರ್ಣವಾದ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡೋಣ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಒಟ್ಟು ರಾಷ್ಟ್ರೀಯ ಉತ್ಪನ್ನವು ರಾಷ್ಟ್ರೀಯ ಆದಾಯದ ವಿಶ್ಲೇಷಣೆಯಲ್ಲಿ ಒಂದು ವ್ಯಾಪಕವಾದ ಪರಿಭಾವನೆ ಆಗಿದೆ. ಅಂದ್ರ ನಾವೇನ್ ರಾಷ್ಟ್ರೀಯ ಆದಾಯದ ಘಟಕವನ್ನು ಅಧ್ಯಯನ ಮಾಡ್ತೇವಲ್ಲ, ಆ ರಾಷ್ಟ್ರೀಯ ಆದಾಯವನ್ನ ವಿಶ್ಲೇಷಣೆ ಮಾಡುವಾಗ ಈ ಒಟ್ಟು ರಾಷ್ಟ್ರೀಯ ಉತ್ಪನ್ನವು ಪ್ರಮುಖವಾದಂತ ಒಂದು ಅಂಶವನ್ನ ಪಡೆದುಕೊಂಡಿದೆ. ಹೀಗಾಗಿ ಇದರ ಒಂದು ಸಹಾಯದಿಂದ ಮಾರುಕಟ್ಟೆ ಬೆಲೆಯಲ್ಲಿ, ಮಾರ್ಕೆಟ್ ಬೆಲೆಯಲ್ಲಿ ಒಂದು ರಾಷ್ಟ್ರದ ಒಂದು ಒಟ್ಟು ರಾಷ್ಟ್ರೀಯ ಆದಾಯವನ್ನ ತಿಳಿಯುವುದು ನಮಗೆ ಸಾಧ್ಯ ಆಗ್ತದೆ. ನಾವು ಈ ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ಅಧ್ಯಯನ ಮಾಡುವುದರಿಂದ ಇದರ ಒಂದು ಸಹಾಯದಿಂದ ಈ ಮಾರುಕಟ್ಟೆ ಬೆಲೆ ಏನಿದೆಯಲ್ಲ, ಅದರ ಒಂದು ಸಹಾಯವನ್ನ ಪಡ್ಕೊಂಡು ಒಂದು ರಾಷ್ಟ್ರದ ಒಟ್ಟು ರಾಷ್ಟ್ರೀಯ ಆದಾಯವನ್ನ ತಿಳಿಯಲು ನಮಗೆ ಈ GNP ಮೂಲಕ ಸಹಾಯ ಆಗ್ತದೆ. ಹೀಗಾಗಿ ಈ ಒಟ್ಟು ರಾಷ್ಟ್ರೀಯ ಉತ್ಪನ್ನವು ಒಂದು ದೇಶದಲ್ಲಿ ಒಂದು ಗೊತ್ತಾದ ವರ್ಷದಲ್ಲಿ ಉತ್ಪಾದಿಸಲಾದ ಎಲ್ಲ ಅಂತಿಮ ಬಳಕೆಯ ಸರಕು ಮತ್ತು ಸೇವೆಗಳ, ಒಂದು ದೇಶದಲ್ಲಿ ಒಂದು ಗೊತ್ತಾದ ವರ್ಷದಲ್ಲಿ ಉತ್ಪಾದಿಸಲಾದ ಎಲ್ಲ ಅಂತಿಮ ಬಳಕೆ ಸರಕು ಮತ್ತು ಸೇವೆಗಳ ಒಟ್ಟು ಮಾರುಕಟ್ಟೆ ಮೌಲ್ಯವನ್ನ ಪ್ರತಿನಿಧಿಸುವಂತ ಕೆಲಸವನ್ನ ಮಾಡ್ತದ. ಯಾವುದು? ಒಟ್ಟು ರಾಷ್ಟ್ರೀಯ ಉತ್ಪನ್ನವು ಒಂದು ದೇಶದಲ್ಲಿ ಒಂದು ಗೊತ್ತಾದ ವರ್ಷದಲ್ಲಿ ಉತ್ಪಾದಿಸಲಾದ ಎಲ್ಲ ಅಂತಿಮ ಬಳಕೆಯ ಸರಕು ಮತ್ತು ಸೇವೆಗಳ ಒಟ್ಟು ಮಾರುಕಟ್ಟೆ ಮೌಲ್ಯವನ್ನ ಪ್ರತಿನಿಧಿಸುವಂತ ಕೆಲಸವನ್ನ ಮಾಡ್ತದ. ಅಂದರೆ ಒಟ್ಟು ರಾಷ್ಟ್ರೀಯ ಉತ್ಪನ್ನದ ಮಾಪನದಲ್ಲಿ ನಾವು ಬಂಡವಾಳ ಸರಕುಗಳ ಸವಕಳಿ ವೆಚ್ಚವನ್ನು ಒಳಗೊಂಡಂತೆ ಎಲ್ಲಾ ಸರಕು ಮತ್ತು ಸೇವೆಗಳ ಅಂತಿಮ ಮಾರುಕಟ್ಟೆ ಮೌಲ್ಯವನ್ನ ಸೇರಿಸಿಕೊಳ್ಳಲಾಗುತ್ತದೆ. ಆದ್ದರಿಂದ ಇದು ಒಂದು ದೇಶದಲ್ಲಿ ಉತ್ಪಾದನೆಯಾದ ಸಮಸ್ತ ಆರ್ಥಿಕ ಉತ್ಪನ್ನವನ್ನ ಒಳಗೊಂಡಿರುವಂತ ಕೆಲಸವನ್ನ ಮಾಡ್ತದ. ಹೀಗಾಗಿ ಇದನ್ನ ನಾವೇನ್ ಮಾಡ್ಬೋದು? ಈ ಕೆಳಗಿನ ಸೂತ್ರದಂತೆ ವ್ಯಕ್ತಪಡಿಸುವಂತ ಕೆಲಸವನ್ನ ಮಾಡಬಹುದು.
ಸೂತ್ರ ನೋಡ್ರಿ, ಸೂತ್ರ: ಒಟ್ಟು ರಾಷ್ಟ್ರೀಯ ಉತ್ಪನ್ನವು ನಿವ್ವಳ ರಾಷ್ಟ್ರೀಯ ಉತ್ಪನ್ನದಲ್ಲಿ ಸವಕಳಿ ವೆಚ್ಚವನ್ನು ಕೂಡಿಸಲಾಗ್ತದೆ. ದೇಶದ ನಿವ್ವಳ ರಾಷ್ಟ್ರೀಯ ಉತ್ಪನ್ನದಲ್ಲಿ ಸವಕಳಿ ವೆಚ್ಚವನ್ನು ಕೂಡಿಸಿದಾಗ ನಮಗೆ ಏನ್ ಲಭ್ಯ ಆಗ್ತದ? ಒಟ್ಟು ರಾಷ್ಟ್ರೀಯ ಉತ್ಪನ್ನ ಲಭ್ಯ ಆಗ್ತದ. ಹೀಗಾಗಿ ಈ ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ನಾವು ಮಾಪನ ಮಾಡುವಾಗ ಪರಿಗಣಿಸಬೇಕಾದ ಅಂಶಗಳು ಯಾವುವು ಎಂಬುದನ್ನ ಚರ್ಚೆ ಮಾಡೋಣ. ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ಅಂದಾಜು ಮಾಡುವಾಗ ಈ ಕೆಳಗಿನ ಕೆಲವು ಅಂಶಗಳನ್ನ ಪರಿಗಣಿಸಬೇಕಾಗುತ್ತದೆ. ಅವುಗಳಂತಂದ್ರ, ಒಂದು, ಹಣರೂಪಿ ಮಾಪನ. ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ನಾವು ಹಣರೂಪಿ ಮಾಪನದ ಮೂಲಕ ಮಾಪನ ಮಾಡಲಾಗ್ತದೆ. ಒಟ್ಟು ರಾಷ್ಟ್ರೀಯ ಉತ್ಪನ್ನವು ಒಂದು ಹಣರೂಪಿ ಮಾಪನ ಆಗಿದೆ. ಇದರ ಒಂದು ಮಾಪನದಲ್ಲಿ ಒಂದು ದೇಶದಲ್ಲಿ ಒಂದು ಗೊತ್ತಾದ ವರ್ಷದಲ್ಲಿ ಉತ್ಪಾದನೆಯಾದ ಎಲ್ಲ ಅಂತಿಮ ಬಳಕೆಯ ಸರಕು ಮತ್ತು ಸೇವೆಗಳ ಹಣರೂಪಿ ಮೌಲ್ಯವನ್ನ ನಾವೇನ್ ಮಾಡ್ತೀವಿ? ಪ್ರಸ್ತುತ ಬೆಲೆಯಲ್ಲಿ ಅಳೆದು ಒಟ್ಟುಗೂಡಿಸಲಾಗುತ್ತದೆ. ಏನು? ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ಒಂದು ದೇಶ ಒಂದು ನಿರ್ದಿಷ್ಟ ಅವಧಿಯಲ್ಲಿ ತಾನು ಉತ್ಪಾದನೆ ಮಾಡಿದ ಎಲ್ಲ ಅಂತಿಮ ಬಳಕೆಯ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯವನ್ನ ಈ ಹಣರೂಪಿ ಮೌಲ್ಯದ ಮೂಲಕ ಪ್ರಸ್ತುತ ಬೆಲೆಯಲ್ಲಿ ಅಳೆದು ಒಟ್ಟುಗೂಡಿಸಲಾಗ್ತದ. ಇದು ಮಾಪನ ಮಾಡುವಂತ ಮೊದಲನೆಯ ಪ್ರಮುಖ ಅಂಶ. ಸೆಕೆಂಡ್ ಒನ್, ಕೇವಲ ಅಂತಿಮ ಸರಕುಗಳ ಪರಿಗಣನೆ ಮಾಡಲಾಗುತ್ತದೆ. ಏನು? ಕೇವಲ ಅಂತಿಮ ಬಳಕೆಯ ಸರಕುಗಳು ಯಾವತ್ತವಲ್ಲ, ಅವುಗಳನ್ನು ಮಾತ್ರ ಪರಿಗಣನೆಗೆ ಮಾಡಲಾಗ್ತದೆ. ಒಟ್ಟು ರಾಷ್ಟ್ರೀಯ ಉತ್ಪನ್ನದ ಮಾಪನದಲ್ಲಿ ಕೇವಲ ಅಂತಿಮ ಬಳಕೆಯ ಸರಕು ಮತ್ತು ಸೇವೆಗಳನ್ನ ಪರಿಗಣಿಸಲಾಗುತ್ತದೆ. ಏಕೆಂದರೆ ಕೆಲವು ಸರಕುಗಳು ಹಲವಾರು ಹಂತಗಳನ್ನ ದಾಟಿಕೊಂಡು ಅನುಭೋಗಿಗಳನ್ನು ತಲುಪುತ್ತವೆ. ಹೀಗೆ ಪ್ರತಿಯೊಂದು ಹಂತದಲ್ಲಿ ಅವುಗಳನ್ನ ಲೆಕ್ಕಾಚಾರ ಹಾಕಿದರೆ ಒಟ್ಟು ರಾಷ್ಟ್ರೀಯ ಉತ್ಪನ್ನವು ಹಲವು ಪಟ್ಟು ಹೆಚ್ಚುತ್ತದೆ. ಅಂದ್ರ ಒಂದು ವಸ್ತು ಮಾರ್ಕೆಟ್ ಒಳಗೆ ಬಂತಂದ್ರ ಹಲವಾರು ಹಂತಗಳನ್ನ ದಾಟಿಕೊಂಡು ಅನುಭೋಗಿಗಳ ಕೈಗೆ ಹೋಗ್ತದ. ನಾವು ಎಲ್ಲಾ ಹಂತದಲ್ಲಿ ಕೌಂಟ್ ಮಾಡಿದ್ರ ಅದರ ಒಂದು ಮೌಲ್ಯ ಏನಾಗ್ತದ? ಲೆಕ್ಕ ಮಾಡುವಾಗ ರಾಷ್ಟ್ರೀಯ ಉತ್ಪನ್ನ ಹಲವು ಪಟ್ಟು ಹೆಚ್ಚಳವಾಗ್ತದ. ಹೀಗಾಗಿ ನಾವೇನ್ ಮಾಡ್ತೀವಿ? ಆದ್ದರಿಂದ ಈ ದ್ವಿಗಣನೆಯನ್ನ, ಅಂದ್ರೆ ಎರಡು ಸಲ ಎಣಿಸ್ತೇವಲ್ಲ, ಅದಕ್ಕೆ ದ್ವಿಗಣನೆ ಅಂತ ಕರಿತೀವಿ. ಅದನ್ನ ತಪ್ಪಿಸಲು ನಾವೇನ್ ಮಾಡ್ತೀವಿ? ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ಮಾಪನ ಮಾಡುವಾಗ ಕೇವಲ ಅಂತಿಮ ಬಳಕೆಯ ಸರಕು ಮತ್ತು ಸೇವೆಗಳನ್ನ ಮಾತ್ರ ಪರಿಗಣಿಸಲಾಗುತ್ತದೆ. ಇದು ಎರಡನೆಯ ಒಂದು ಅಂಶ ಆಗಿದೆ. ಇನ್ನೊಂದು, ಪುಕ್ಕಟ್ಟೆ ಸರಕು ಮತ್ತು ಸೇವೆಗಳನ್ನ ಪರಿಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಅಂದ್ರ ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡುವಾಗ, ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ಮಾಪನ ಮಾಡುವಾಗ ಈ ಪುಕ್ಕಟ್ಟೆ ಸರಕು ಮತ್ತು ಸೇವೆಗಳನ್ನ ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಇಲ್ಲಿ ನೋಡ್ರಿ, ಒಟ್ಟು ರಾಷ್ಟ್ರೀಯ ಉತ್ಪನ್ನದ ಮಾಪನದಲ್ಲಿ ಉಚಿತವಾಗಿ ಸಿಗುವಂತ ಸರಕು ಸೇವೆಗಳನ್ನು ಪರಿಗಣಿಸಲಾಗುವುದಿಲ್ಲ. ಏಕೆಂದರೆ ಇಂತಹ ಸರಕುಗಳ ಸರಿಯಾದ ಮಾರುಕಟ್ಟೆ ಬೆಲೆಯನ್ನ ಅಂದಾಜು ಮಾಡಲು, ಅಂದಾಜು ಆಗಬೇಕಿತ್ತು, ಅಂದಾಜು ಮಾಡುವುದು ಕಷ್ಟಕರ ವಿಚಾರವಾಗ್ತದೆ. ಅಂದ್ರ ಈ ಪುಕ್ಕಟೆಯಾಗಿ ಸರಕು ಮತ್ತು ಸೇವೆಗಳು ಬರ್ತಾವಲ್ಲ, ಈ ಪುಕ್ಕಟೆಯಾಗಿ ಬರುವಂತಹ ಸರಕು ಮತ್ತು ಸೇವೆಗಳ ಮೌಲ್ಯವನ್ನ, ನಿಖರವಾದಂತಹ ಮೌಲ್ಯವನ್ನ, ಅದರ ಮಾರುಕಟ್ಟೆ ಬೆಲೆಯನ್ನ ಕಂಡುಹಿಡಿಯಲು ಸಾಧ್ಯ ಆಗೋದಿಲ್ಲ. ಹೀಗಾಗಿ ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ಮಾಪನ ಮಾಡುವಾಗ ಎಂತ ಸರಕು ಮತ್ತು ಸೇವೆಗಳನ್ನ ಗಣನೆಗೆ ತೆಗೆದುಕೊಳ್ಳಂಗಿಲ್ಲ ಅಂತಂದ್ರ ಈ ಪುಕ್ಕಟೆ ಬರುವಂತ ಸರಕು ಮತ್ತು ಸೇವೆಗಳನ್ನ ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಇದು ಮೂರನೆಯ ಅಂಶ. ನಾಲ್ಕನೇದು, ಪ್ರಸಕ್ತ ವರ್ಷದಲ್ಲಿ ಉತ್ಪಾದನೆಯಾಗದ ವಸ್ತುಗಳ ಪರಿಗಣನೆ ಇಲ್ಲ. ಅಂದ್ರ ಎಕ್ಸಾಕ್ಟ್ ಆಗಿ ಏನು ಉತ್ಪಾದನೆ ಆಗತ್ತಲ್ಲ, ನಾವು ವಾಸ್ತವವಾಗಿ ಆ ಒಂದು ಉತ್ಪಾದನೆಯಾಗದ ವಸ್ತುಗಳ ಪರಿಗಣನೆ ತೆಗೆದುಕೊಳ್ಳುವುದಿಲ್ಲ. ಇಲ್ಲಿ ನೋಡ್ರಿ, ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ಮಾಪನ ಮಾಡುವಾಗ ಪ್ರಸಕ್ತ ವರ್ಷದಲ್ಲಿ ಉತ್ಪಾದನೆಯಾಗದ, ನಾನು ಉತ್ಪಾದನೆ ಅನ್ನಕತ್ತಿಲ್ಲ, ಉತ್ಪಾದನೆಯಾಗದನ್ನು ಉತ್ಪಾದನೆ ಮಾಡಲಾಗದ ವಸ್ತುಗಳನ್ನ, ಓಕೆನಾ? ಉತ್ಪಾದನೆಯಾಗದ ವಸ್ತುಗಳನ್ನ ಮಾಪನ ಮಾಡಲಾಗುವುದಿಲ್ಲ. ಅಂದ್ರ ನಾ 2022ರ ಮಾಪನ ಮಾಡಕತ್ತೀನಿ ಅಂತಂದ್ರ 2021ರ ಅಂಕಿಅಂಶ ಗಣನೆಗೆ ತೆಗೆದುಕೊಳ್ಳಂಗಿಲ್ಲ. 2020ರಲ್ಲಿ 22ರಲ್ಲಿ ಮಾಪನ ಮಾಡುವಾಗ ಇದ್ರ ಮಾತ್ರ ನಾವು ಗಣನೆಗೆ ತೆಗೆದುಕೊಳ್ತೇವೆ, 21ರ ಅಂಕಿಅಂಶವನ್ನ ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಅಂದರೆ ಹಿಂದಿನ ವರ್ಷದಲ್ಲಿ ಉತ್ಪಾದನೆಯಾದ ಸರಕುಗಳ ಈಗಾಗಲೇ ಅಸ್ತಿತ್ವದಲ್ಲಿರುವ ಉದ್ಯಮ ಸಂಸ್ಥೆಗಳ ಹಳೆಯ ಷೇರುಗಳು, ಸಾಲಪತ್ರಗಳು ಮತ್ತು ಆಸ್ತಿಗಳ ಮಾರಾಟವನ್ನ ಒಟ್ಟು ರಾಷ್ಟ್ರೀಯ ಉತ್ಪನ್ನದಲ್ಲಿ ಸೇರಿಸಲು ಆಗುವುದಿಲ್ಲ. ಹೀಗಾಗಿ ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ಮಾಪನ ಮಾಡುವ ಗಮನಿಸುವಂತ ನಾಲ್ಕನೆಯ ಪ್ರಮುಖ ಅಂಶ ಆಗಿದೆ. ಫಿಫ್ತ್ ಒನ್, ಇಲ್ಲಿ ನೋಡ್ರಿ, ಬೆಲೆ ಬದಲಾವಣೆಯಿಂದಾಗುವ ಲಾಭ ನಷ್ಟಗಳ ಸೇರ್ಪಡೆ ಇಲ್ಲ. ಏನ್ ಬೆಲೆಗಳು ಬದಲಾವಣೆ ಆಗ್ತಾವಲ್ಲ, ಆ ಬೆಲೆಗಳು ಬದಲಾವಣೆ ಆದಾಗ ಉಂಟಾಗುವಂತ ಲಾಭ ಆಗ್ಬಹುದು, ಲಾಭ ಆಗ್ಬೋದು ಮತ್ತು ನಷ್ಟಗಳನ್ನ ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಅಂದ್ರ ಈ ಮಾರುಕಟ್ಟೆ ಬೆಲೆಯಲ್ಲಿನ ಬದಲಾವಣೆಯಿಂದಾಗಿ ಉಂಟಾಗುವ ಯಾವುದೇ ಲಾಭ ಆಗ್ಬಹುದು, ಉಂಟಾಗುವ ಯಾವುದೇ ಲಾಭ ನಷ್ಟಗಳು ಪ್ರಸಕ್ತ ಉತ್ಪಾದನೆಗೆ ಕೊಡುಗೆ ಸಲ್ಲಿಸದಿದ್ದರೆ ಅವುಗಳನ್ನು ಒಟ್ಟು ರಾಷ್ಟ್ರೀಯ ಉತ್ಪನ್ನದ ಮಾಪನದಲ್ಲಿ ಸೇರಿಸಲಾಗುವುದಿಲ್ಲ. ಉದಾಹರಣೆಗೆ, ಹಣದುಬ್ಬರದ ಕಾರಣದಿಂದಾಗಿ ಒಂದು ಮನೆಯ ಬೆಲೆ ಹೆಚ್ಚಾಗಿ ಲಾಭ ಉಂಟಾದರೆ ಅದನ್ನು GNPಯಲ್ಲಿ ಸೇರಿಸಲಾಗುವುದಿಲ್ಲ. ಆದರೆ ಮನೆಯ ಒಂದು ಭಾಗವನ್ನ ಹೊಸದಾಗಿ ಕಟ್ಟಿದರೆ ಅದನ್ನ ಸೇರಿಸಿಕೊಳ್ಳಲಾಗುತ್ತದೆ. ಏನ ಅದಕ್ಕ ಈ ಬೆಲೆ ಬದಲಾವಣೆಯಿಂದಾಗುವ ಲಾಭ ಮತ್ತು ನಷ್ಟಗಳನ್ನ ಸೇರ್ಪಡೆಗೆ ತೆಗೆದುಕೊಳ್ಳಲಾಗುವುದಿಲ್ಲ. ಸಿಕ್ಸ್ತ್ ಒನ್, ಅಕ್ರಮವಾಗಿ ಗಳಿಸಿದ ಆದಾಯವನ್ನ ಗಣನೆಗೆ ತೆಗೆದುಕೊಳ್ಳಲಾಗುವುದಿಲ್ಲ. ಕಾನೂನು ಉಲ್ಲಂಘನೆ ಮಾಡಿ ಅಕ್ರಮವಾಗಿ ಗಳಿಸಿದ ಆದಾಯವನ್ನ ಒಟ್ಟು ರಾಷ್ಟ್ರೀಯ ಉತ್ಪನ್ನದ ಮಾಪನದಲ್ಲಿ ಸೇರಿಸಿಕೊಳ್ಳಲು ಸಾಧ್ಯ ಆಗುವುದಿಲ್ಲ. ಹೀಗಾಗಿ ಈ ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ಮಾಪನ ಮಾಡುವಾಗ ಈ ಆರು ಪ್ರಮುಖ ಅಂಶಗಳನ್ನ ನಾವೇನ್ ಮಾಡ್ತೀವಿ? ಗಣನೆಗೆ ತೆಗೆದುಕೊಳ್ತೇವೆ. ಇನ್ನ ಈ ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ಮಾಪನ ಮಾಡುವಂತ ವಿಧಾನಗಳು ಪ್ರಮುಖವಾಗಿ ಮೂರು ವಿಧಾನಗಳು ಬರ್ತಾವು. ಅವುಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ. ಒಂದು ಆದಾಯದ ವಿಧಾನ, ಅದಕ್ಕೆ ಇಂಗ್ಲಿಷ್ ಒಳಗೆ ನಾವೇನ್ ಕರಿತೀವಿ? ಇನ್ಕಮ್ ಮೆಥಡ್ ಅಂತ ಕರಿತೀವಿ. ಆದಾಯದ ವಿಧಾನದಲ್ಲಿ ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ, ಆದಾಯದ ವಿಧಾನದಲ್ಲಿ ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ವಿವಿಧ ಉತ್ಪಾದನಾಂಗಗಳ ಉತ್ಪಾದನೆಯಲ್ಲಿ ಗಳಿಸುವ ಪ್ರತಿಫಲವನ್ನ ಲೆಕ್ಕ ಹಾಕುವ ಮೂಲಕ ಅಂದಾಜನ ಮಾಡಲಾಗುತ್ತದೆ. ಅಂದರೆ ಆದಾಯದ ವಿಧಾನದಲ್ಲಿ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಸರಕು ಮತ್ತು ಸೇವೆಗಳ ಉತ್ಪಾದನೆಯಲ್ಲಿ ತೊಡಗಿರುವ ಉತ್ಪಾದನಾಂಗಗಳು ಗಳಿಸುವ ಪ್ರತಿಫಲಗಳ ಒಟ್ಟು ಮೊತ್ತವೇ ಒಟ್ಟು ರಾಷ್ಟ್ರೀಯ ಉತ್ಪನ್ನವಾಗುತ್ತದೆ. ಆದಾಯದ ವಿಧಾನದಲ್ಲಿ ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ಈ ಕೆಳಗಿನ ಅಂಶಗಳನ್ನ ಸೇರ್ಪಡೆಗೊಳಿಸುವುದರ ಮೂಲಕ ಅಂದಾಜನ್ನ ಮಾಡಬಹುದು. ಅಂದ್ರ ನಾವು ಆದಾಯದ ವಿಧಾನವನ್ನ ಅಧ್ಯಯನ ಮಾಡುವಾಗ ಅಥವಾ ಮಾಪನ ಮಾಡುವಾಗ ಕೆಲವೊಂದು ಅಂಶಗಳನ್ನ ಸೇರಿಸಿಕೊಂಡು ನಾವು ಏನ್ ಮಾಡ್ತೀವಿ? ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ಅಂದಾಜನ್ನ ಮಾಡಲಾಗ್ತದ. ಅಂತ ಅಂಶಗಳು ಯಾವ ಅಂತೇಳಿ ಇಲ್ಲಿ ನಾವೇನ್ ಚರ್ಚೆಯನ್ನ ಮಾಡೋಣ. ಇಲ್ಲಿ ನೋಡ್ರಿ, ಆದಾಯದ ವಿಧಾನದಲ್ಲಿ ನಾವು ರಾಷ್ಟ್ರೀಯ ಉತ್ಪನ್ನವನ್ನ ಕಂಡುಹಿಡಿಯುವಾಗ ಕೆಲವೊಂದು ಅಂಶಗಳನ್ನ ಸೇರಿಸಿಕೊಂಡು ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ಕಂಡುಹಿಡಿಯಲಾಗ್ತದ. ಇಲ್ಲಿ ಕೂಲಿ ಮತ್ತು ವೇತನವನ್ನ ಗಣನೆಗೆ ತೆಗೆದುಕೊಳ್ಳಲಾಗ್ತದ. ಅದಕ್ಕೆ ಪ್ಲಸ್ ಆಗಿ ಗೇಣಿಯನ್ನ ಕೂಡಿಸಲಾಗ್ತದ, ಭೂಮಿಗೆ ಕೊಡುವಂತ ಗೇಣಿಯನ್ನ. ಇನ್ನು ಬಂಡವಾಳಕ್ಕೆ ನೀಡುವಂತ ಬಡ್ಡಿಯನ್ನ ಕೂಡಿಸಲಾಗ್ತದ. ಸಂಘಟನೆಗೆ ಸಿಗುವಂತ ಲಾಭಾಂಶ ಆಗ್ಬೋದು.
ಉದ್ಯಮಗಳ ವಿತರಿಸಲ್ಲದ ಲಾಭ ಆಗ್ಬೋದು, ನೇರ ತೆರಿಗೆ, ಪರೋಕ್ಷ ತೆರಿಗೆ, ಬಂಡವಾಳ ಸರಕುಗಳ ಸವಕಳಿ ವೆಚ್ಚ, ವಿದೇಶಗಳಿಂದ ಗಳಿಸಿದ ನಿವ್ವಳ ಆದಾಯ, ಈ ಎಲ್ಲಾ ಅಂಶಗಳನ್ನ ಸೇರಿಸಿಕೊಂಡು ಈ ಆದಾಯದ ವಿಧಾನದ ಮೂಲಕ ನಾವೇನ್ ಕಂಡಿದ್ದೇವೆ? ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ಕಂಡು ಹಿಡಿದು. ಸೆಕೆಂಡ್ ಒನ್ ಯಾವುದು? ಖರ್ಚಿನ ವಿಧಾನ ಅಥವಾ ಎಕ್ಸ್ಪೆಂಡಿಚರ್ ಮೆಥಡ್ ಅಂತೇಳಿ. ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ವೆಚ್ಚದ ವಿಧಾನದಲ್ಲಿ ಮಾಪನವನ್ನ ಮಾಡಬಹುದು. ಖರ್ಚಿನ ವಿಧಾನ, ಅದಕ್ಕೆ ನಾವು ಎಕ್ಸ್ಪೆಂಡಿಚರ್ ಮೆಥಡ್ ಅಂತ ಕರಿತೀವಿ. ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ವೆಚ್ಚದ ವಿಧಾನದಲ್ಲಿ ಮಾಪನವನ್ನ ಮಾಡಬಹುದಾಗಿದೆ. ಈ ವಿಧಾನದಲ್ಲಿ ಒಂದು ಗೊತ್ತಾದ ವರ್ಷದಲ್ಲಿ ಸರಕು ಮತ್ತು ಸೇವೆಗಳ ಮೇಲೆ ಮಾಡಲಾದ ವೆಚ್ಚದ ಮೊತ್ತವೇ ಒಟ್ಟು ರಾಷ್ಟ್ರೀಯ ಉತ್ಪನ್ನವಾಗ್ತದೆ. ಅಂದರೆ ಒಂದು ಗೊತ್ತಾದ ವರ್ಷದಲ್ಲಿ ಸರಕು ಮತ್ತು ಸೇವೆಗಳ ಉತ್ಪಾದನೆಗಾಗಿ ಮಾಡುವ ಒಟ್ಟು ವೆಚ್ಚವನ್ನ ಒಟ್ಟು ರಾಷ್ಟ್ರೀಯ ಉತ್ಪನ್ನ ಎನ್ನಲಾಗುತ್ತದೆ. ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕಂತಂದ್ರೆ, ನಾವೇನು ವಸ್ತುವನ್ನು ಉತ್ಪಾದನೆ ಮಾಡ್ತೇವಲ್ಲ, ಆ ವಸ್ತುವನ್ನ ಉತ್ಪಾದನೆ ಮಾಡುವಾಗ ಅವುಗಳಿಗೆ ತಗುಲುವಂತ ವೆಚ್ಚಕ್ಕೆ ನಾವು ವೆಚ್ಚ ಅಂತೇಳಿ ಕರಿತೇವೆ, ಓಕೆನಾ? ಅದ್ ನಾವೇನ್ ಮಾಡ್ತೀವಿ? ಒಟ್ಟು ರಾಷ್ಟ್ರೀಯ ಉತ್ಪನ್ನ ಮೂಲಕ ಮಾಪನವನ್ನ ಮಾಡಲಾಗ್ತದೆ. ಈ ಖರ್ಚಿನ ವಿಧಾನದಲ್ಲಿ ಅಂದಾಜು ಮಾಡಲಾದ ಒಟ್ಟು ರಾಷ್ಟ್ರೀಯ ಉತ್ಪನ್ನವು ಈ ಕೆಳಗಿನ ಅಂಶಗಳನ್ನ ಒಳಗೊಂಡಿರ್ತದ. ಕೆಲವೊಂದು ಅಂಶಗಳನ್ನ ಸೇರಿಸ್ಕೊಂಡು ನಾವು ಏನ್ ಮಾಡ್ತೀವಿ? ಈ ವಿಧಾನದ ಮೂಲಕ ಮಾಪನವನ್ನ ಮಾಡ್ತೇವೆ. ಆ ಅಂಶಗಳು ಯಾವಂತಂದ್ರ ಒಟ್ಟು ರಾಷ್ಟ್ರೀಯ ಉತ್ಪನ್ನ, ಇಲ್ಲಿ ನೋಡ್ರಿ, ವೈಯಕ್ತಿಕ ಅನುಭೋಗದ ವೆಚ್ಚ ಪ್ಲಸ್ ದೇಶೀಯ ಒಟ್ಟು ಖಾಸಗಿಯ ಹೂಡಿಕೆ ಪ್ಲಸ್ ನಿವ್ವಳ ವಿದೇಶಿ ಹೂಡಿಕೆ ಅಥವಾ ಹೂಟೆ ಪ್ಲಸ್ ಸರಕು ಮತ್ತು ಸೇವೆಗಳ ಮೇಲಿನ ಸರ್ಕಾರದ ವೆಚ್ಚವನ್ನ ಈ ಒಟ್ಟು ರಾಷ್ಟ್ರೀಯ ಉತ್ಪನ್ನದಲ್ಲಿ ಕೂಡಿಸಲಾಗ್ತದೆ. ಅದಾದ್ಮೇಲೆ ಈ ತೆರೆದ ಆರ್ಥಿಕ ವ್ಯವಸ್ಥೆಯಲ್ಲಿ, ಓಪನ್ ಎಕನಾಮಿಲಿ, ಖರ್ಚಿನ ವಿಧಾನದಲ್ಲಿ ಒಟ್ಟು ರಾಷ್ಟ್ರೀಯ ಉತ್ಪನ್ನದ ಸಮೀಕರಣವನ್ನ ಈ ಕೆಳಗಿನಂತೆ ನಾವು ಏನ್ ಮಾಡ್ಬೋದು? ಅಧ್ಯಯನವನ್ನ ಮಾಡಬಹುದು. ಇಲ್ಲಿ ನೋಡ್ರಿ, GNP is equal to ಆಗ್ತದೆ, ಮಿಸ್ಟೇಕ್ ಆಗಿದೆ. GNP is equal to C plus I, I plus G, ಓಕೆನಾ, plus X minus M plus R minus P ಅಂತೇಳಿ, ಓಕೆನಾ? ಇದು ಸಮೀಕರಣ. ಈ ಸಮೀಕರಣದಲ್ಲಿ ಸಿ ಅಂತಂದ್ರ ಅನುಭೋಗದ ಮೇಲಿನ ವೆಚ್ಚವನ್ನ ತೋರಿಸ್ತದ. ಐ ಅಂತಂದ್ರ ಹೂಡಿಕೆ ಮೇಲೆ ಮಾಡುವಂತ ಒಟ್ಟು ಪ್ರಮಾಣವನ್ನ ತೋರಿಸ್ತದ. ಇನ್ನು ಜಿ ಅಂತಂದ್ರ ಸರ್ಕಾರದ ವೆಚ್ಚವನ್ನ ತೋರಿಸ್ತದ. ಎಕ್ಸ್ ಅಂದ್ರ ರಫ್ತನ್ನ, ಎಂ ಅಂದ್ರ ಆಮದುಗಳನ್ನ, ಇನ್ನು ಆರ್ ಅಂತಂದ್ರ ವಿದೇಶಗಳಿಂದ ಗಳಿಸಿದ ಆದಾಯವನ್ನ, ಪಿ ಅಂತಂದ್ರ ವಿದೇಶಗಳಿಗೆ ಪಾವತಿಸಬೇಕಾದ ಆದಾಯವನ್ನ ಪ್ರತಿನಿಧಿಸುತ್ತದೆ. ಇದು ಖರ್ಚಿನ ವಿಧಾನದ ಮೂಲಕ ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ಮಾಪನ ಮಾಡುವಂತ ಎರಡನೆಯ ವಿಧಾನವಾಗಿದೆ. ಇನ್ನೊಂದು ಯಾವುದು? ಮೌಲ್ಯ ಸೇರಿಸುವ ವಿಧಾನ ಅಂತೇಳಿ, ವ್ಯಾಲ್ಯೂ ಎಡೆಡ್ ಮೆಥಡ್ ಅಂತೇಳಿ. ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ಮಾಪನ ಮಾಡುವ ಇನ್ನೊಂದು ಪ್ರಮುಖ ವಿಧಾನ ಎಂದರೆ ಅದು ಮೌಲ್ಯವನ್ನು ಸೇರಿಸುವ ವಿಧಾನವಾಗಿದೆ. ಈ ವಿಧಾನದಲ್ಲಿ ಒಂದು ಗೊತ್ತಾದ ವರ್ಷದಲ್ಲಿ ಉತ್ಪಾದಿಸಲಾದ ಎಲ್ಲ ಅಂತಿಮ ಹಂತದ ಸರಕು ಮತ್ತು ಸೇವೆಗಳ ಮಾರುಕಟ್ಟೆ ಮೌಲ್ಯವನ್ನ, ಅಂದ್ರ ಉತ್ಪಾದಿಸಲಾದ ಎಲ್ಲ ಅಂತಿಮ ಹಂತದ ಸರಕು ಮತ್ತು ಸೇವೆಗಳ ಮಾರುಕಟ್ಟೆ ಮೌಲ್ಯವನ್ನು ಪ್ರಸ್ತುತ ಬೆಲೆಯಲ್ಲಿ ಲೆಕ್ಕ ಹಾಕಲಾಗುತ್ತದೆ. ಈ ವಿಧಾನದಲ್ಲಿ ದ್ವಿಗಣನೆಯನ್ನ ತಪ್ಪಿಸುವುದು ಸಾಧ್ಯವಾಗುತ್ತದೆ. ಆದರೆ ಈ ವಿಧಾನದ ಪ್ರಮುಖ ಸಮಸ್ಯೆ ಎಂದರೆ ಇದು ಅಂತಿಮ ಸರಕು ಮತ್ತು ಮಧ್ಯವರ್ತಿ ಸರಕಿನ ನಡುವಿನ ವ್ಯತ್ಯಾಸವನ್ನ ಕಂಡುಕೊಳ್ಳುವುದಾಗಿದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಒಟ್ಟು ರಾಷ್ಟ್ರೀಯ ಉತ್ಪನ್ನದ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ಳಲಾಗಿದೆ. ಇಲ್ಲಿಗೆ ತರಗತಿಯನ್ನ ಮುಗಿಸ್ತೇನೆ. Thank you, ನಮಸ್ಕಾರ.